ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello.
Sir, Tata Ace H T ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾ.
ಮಾಡಲ್ ಎಷ್ಟಿದೆ ಗಾಡಿ?
ಸರ್, ಅದು ಹದಿನೆಂಟು ಮಾಡ್ಲು, ರಿಜಿಸ್ಟರ್ ಆಗಿರೋದು ಹತ್ತೊಂಬತ್ತು.
ಹದಿನೆಂಟು ಹತ್ತೊಂಬತ್ತಾ?
ಹಾ.
ಓನರ್ ಅಣ್ಣ?
ಓನರು ಸೆಕೆಂಡ್ ಓನರ್ ಸರ್ ನಾನು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಹಾ, ಗಾಡಿ ಡಾಕ್ಯುಮೆಂಟ್ಸು ಎಫ್ ಸಿ ಮಾಡಿಸ್ಬೇಕು. ಇನ್ಸೂರೆನ್ಸ್ ಈಗ ಒಂದು ಹತ್ತು ದಿವಸ ಆಗಿದೆ ಮಾಡಿಸಿ.
ಇನ್ಶೂರೆನ್ಸ್ ಮಾಡಿಸೋದು ಚೆನ್ನಾಗಿದೆಯಾ?
ಹಾ, ಎಫ್ ಸಿ ಮಾಡಿಸ್ಕೊಡ್ತೀನಿ.
ಎಫ್ ಸಿ ಮಾಡಿಸ್ಕೊಡ್ತೀರಾ?
ಹ್ಮ್.
ಲೋನ್ ಇದೆ, ಲೋನ್ ಆಯ್ತಾನ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇದೆ ಸರ್.
ಲೋನ್ ಇದೆಯಾ?
ಹಾ.
ಅದೇನು ಕ್ಲಿಯರ್ ಮಾಡಿಕೊಡ್ತೀರಾ?
ಅದು ಹಾಂ, ಲೋನ್ ಕ್ಲಿಯರ್ ಮಾಡ್ಕೊಡ್ತೀನಿ, ಕ್ಯಾಶ್ ಕೊಡ್ತೀನಿ.
ಹ್ಞೂ, ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ಇದು ಎಂಬತ್ನಾಲ್ಕು ಚಿಲ್ಲರೆ ಹೊಡಿ.
ಇಂಜಿನ್ ಕೆಲಸ ಏನಾದ್ರು ಬಂದಿತ್ತಾನ ಗಾಡಿ?
ಇಂಜಿನ್ ಕೆಲಸ ಒಂದ್ ಚೂರು ಮಾಡ್ತಿಲ್ಲ ಅಣ್ಣ. ಇಂಜಿನ್ ಏನು ಕೆಲಸ ಮಾಡ್ತಿಲ್ಲ ನಾನು. ಇಂಜಿನ್ ಕೆಲಸ ಬಂದಿಲ್ಲ, ಗಾಡಿ ರನ್ನಿಂಗ್ ಅಲ್ಲಿ ಇತ್ತು.
ಹೌದಾ? ಹಾಂ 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 ಟೈರ್ಗಳೆಲ್ಲ?
ಶೋರೂಮ್ ಟೈರ್ಗಳು ಅಣ್ಣ ಫಾರ್ಟಿ ಪರ್ಸೆಂಟ್ ಐತೆ.
ಫಾರ್ಟಿ ಪರ್ಸೆಂಟ್ ಇದಾವ?
ಹಿಂದ್ಗಡೆ ಒಂದು ಫಿಫ್ಟಿ ಪರ್ಸೆಂಟ್ ಇದೆ.
ಹಾಂ.
ಫ್ರಂಟ್ ಒಂದು ಫಾರ್ಟಿ ಪರ್ಸೆಂಟ್ ಇದೆ.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾ, ಗಾಡಿ ತೊಟ್ಟೆ ಎಲ್ಲ ಚೆನ್ನಾಗಿದೆ. ತೊಟ್ಟೆ ಫೋಟೋ ಕಳ್ಸ್ಕೊಡಿ.
ಮ್ಯೂಸಿಕ್ ಪ್ಲೇಯರ್ ಆ ಥರ ಹಾಕ್ಸಿದ್ರ ಒಳಗಡೆ?
ಹಾ, ಸಿಸ್ಟಮ್ ಇದೆ ಅಣ್ಣ.
ಸಿಸ್ಟಮ್ ಐತಾ?
ಮೊಬೈಲ್ ಇದೆ.
ಹ್ಞೂ, ಎಲ್ಲಿ ಬರ್ತಾನೆ ಲೊಕೇಶನ್ ಗಾಡಿ?
ಅಣ್ಣ, ಇದು ಬೆಂಗಳೂರಲ್ಲಿ ಇರೋದು.
ಹಾಂ, ಬೆಂಗಳೂರು ಯಾವ ಏರಿಯಾದಲ್ಲಿ?
ಬೆಂಗಳೂರು ಮಾರತ್ತಹಳ್ಳಿ.
ಮಾರತ್ತಹಳ್ಳಿ.
ಹ್ಮ್.
ಎಷ್ಟು ಹೇಳ್ತೀರಿ ಈ ಗಾಡಿಗೆ ರೇಟು?
ಅಣ್ಣ, ಮೂರು ಅರವತ್ತು.
ಮೂರ ಅರವತ್ತು ಹೇಳ್ತಿದ್ದೀರಾ?
ಹಾ.
ಏಯ್ಟೀನ್ ನೈನ್ಟೀನ್ ಮಾಡಲಲ್ಲ, ಸಿಂಗಲ್ ಓನರಾ?
ಹಾ, ಡಬಲ್ ಒನ್. ನಾನು ಎರಡನೇ ಓನರ್, ಈಗ ತಗೊಳ್ಳೋರು ಥರ್ಡ್ ಓನರ್.
ಸೆಕೆಂಡ್ ಓನರು. ಹ್ಞೂ ಹ್ಞೂ ಎಷ್ಟು, ಮೂರು ಅರವತ್ತು ಹೇಳ್ತಿದ್ದೀರಾ?
ಹಾ, ಮೂರು ಅರವತ್ತು.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಅಣ್ಣ, ಒಂದು ಇಪ್ಪತ್ತು ಕೊಡ್ತೀನಿ.
ಮೂರು ಇಪ್ಪತ್ತು ಕೊಡ್ತೀರಾ?
ಮೂರು ಇಪ್ಪತ್ತಲ್ಲ, ಮೂರು ನಲ್ವತ್ತು.
ಮೂರು ಮೂರು ನಲ್ವತ್ತು, ಒಂದು ಇಪ್ಪತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾ, ಓಕೆ.
Thank you.